ಯಾವುದೇ ಅಪಾಯಿಂಟ್ಮೆಂಟ್ ಇಲ್ಲ, ಯಾವುದೇ ಅಪಾಯಿಂಟ್ಮೆಂಟ್ ಮಾಡಂಗಿಲ್ಲ. ಅದನ್ನ ತೀರ್ಮಾನ ನಾವು ತಗೊಂಡಿವಿ. ಏಯ್ ತಮ್ಮ, ನಾ ರಾಜಕಾರಣ ಮಾತಾಡಿದ್ರೆ ಬೇರೆ ಬಹಳ ಮಾತಾಡ್ಬೇಕಾಗತ್ತೆ. ಸಮಾಜ ಅಂತೇಳಿ ಬಂದನಿಲ್ಲಿ. ಸಮಾಜ ನಾನು ಹೋರಾಟ ಮಾಡಿದೀನಿ. ಇಲ್ಲೇ ಬೆಳಗ್ನಾವ್ ಬಡ ದವಾಖಾನೆಗೆ ಹೋಗಿ ಬಿದ್ದಿದ್ರಲ್ಲ, ಆವಾಗ ನೀವು ಯಾರಿದ್ದಿಲ್ಲ, ನಾನು ರಾತ್ರಿ ಎಲ್ಲ ಅಡ್ಡಾಡಿದ್ದೀನಿ, ಅದು ನನಗೆ ಗೊತ್ತು. ನೀ ಎಲ್ಲರೂ ಇವತ್ತು ಬಂದು ಯಾರ್ದೋ ಒಂದು ಮಾತು ಕೇಳಿ ಇಲ್ಲಿ ಬಾಯ್ ಮಾಡ್ತಾರೆ ನಡೆಯಂಗಿಲ್ಲ. It is ನನ್ನ ಕಮಿಟ್ಮೆಂಟ್. ಸಮಾಜದಾಗ ಹುಟ್ಟಿದವ ನನ್ನ ಕಮಿಟ್ಮೆಂಟ್. ನಾಲ್ಕು ಮಂದಿಲಿ ಕೂತು ಏನಾದ್ರು ಮಾತಾಡ್ತಿದ್ರೆ ಬೇರೆ ದಿಕ್ಕನ್ನು ಬದಲಾಗತ್ತೆ. ನೆನಪಿನಲ್ಲಿ ಇಟ್ಕೊಳ್ಳಿ ಇದನ್ನ. ನಾನು ಹೋರಾಟ ಮಾಡಿದ್ದೀನಿ, ಯಾಕಲ್ಲಿ ಎದ್ದಿದ್ದೆ ಕೂತ್ಕೋ. ಇದನ್ನೆಲ್ಲವೂ ನಾನು ಬಲ್ಲೆ. ರಾಜಕಾರಣ ನಮ್ಮ ಜಾತಿಯಲ್ಲಿ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಜನಾಂಗಕ್ಕೆ ಗೊತ್ತೈತಿ. ನಾವು ಏಕೆ ಏಡಿ ಮತ್ತೊಂದು ಪ್ರಶ್ನೆಯಲ್ಲಿ ಉದ್ಭವ ಆಗೈತಿ. ಅವ್ರೇನಾದ್ರು ಮತ್ತೆ ಕೋರ್ಟ್ಗೆ ಹೋಗಿ ತಡೆ ಆದ್ಗಿದೀತು, ಇದು ಆಗಬಾರ್ದು, ಇದು ಯಾವುದೇ ಪರಿಸ್ಥಿತಿಲಿ ಇಂಪ್ಲಿಮೆಂಟ್ ಆಗಬೇಕು, ಅಲ್ಲಿ ತನ ಸಿಂಗಲ್ ನೌಕರಿ ತೆಗೆದುಕೊಳ್ಬೇಡತ್ತೆ ತೀರ್ಮಾನ ತಗೊಂಡಿದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಅದು ತಿಮ್ಮಾಪುರ ನಾವು ಅದರಲ್ಲಿ ಇದ್ದೀವಿ. ಅದನ್ನ ನಾವು ಮಾಡೇ ಮಾಡ್ತೀವಿ. ರಿಪೋರ್ಟ್ ತರಿಸ್ತಕ್ಕಂಥ ಕೆಲಸ ಇಮಿಡಿಯೇಟ್ ರಿಪೋರ್ಟ್. ಏ ತಮ್ಮ.